ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಅನ್ನೋ ಹಾಗೆ ಇದೇ ದಿನ ಮೂರು ವರ್ಷಗಳ ಹಿಂದೆ ಕನ್ನಡಿಗರಾದ ನೀವು ಶಿವಶ್ರೀ ಮೀಡಿಯಾದ ಪ್ರೈವೇಟ್ ಲಿಮಿಟೆಡ್ ನೇತೃತ್ವದ Raj News Kannada ಹಾಗೂ ರಾಜ್ ಮ್ಯೂಸಿಕ್ ಕನ್ನಡ ವಾಹಿನಿಯನ್ನ ನಿಮ್ಮ ಮಡಿಲಲ್ಲಿ ಕೂರಿಸಿಕೊಂಡು ಅಪ್ಪಿ ಮುದ್ದಾಡಿದ್ದೀರಿ. ನಿಮ್ಮ ಹಾರೈಕೆಗಳಿಂದಲೇ ನಾವು ಸಾರ್ಥಕ ಮೂರು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ನಿಮ್ಮ ಬೆಂಬಲ, ಹಾರೈಕೆ, ಪ್ರೋತ್ಸಾಹ ಸದಾ ಹೀಗೇ ಇರಲಿ.
ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಾರಥ್ಯದಲ್ಲಿ Raj News Kannada ಮತ್ತು ರಾಜ್ ಮ್ಯೂಸಿಕ್ ಕನ್ನಡ ವಾಹಿನಿಯು ಯಶಸ್ವಿಯಾಗಿ ಮೂರನೇ ವರ್ಷವನ್ನ ಪೂರೈಸಿ ಮತ್ತೊಂದು ವಸಂತಕ್ಕೆ ದಾಪುಗಾಲು ಇಟ್ಟಿದೆ. ಈ ಸುಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗಿದ್ದೇವೆ. ವಾಹಿನಿಯ ಪ್ರಧಾನ ಸಂಪಾದಕರಾಗಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಡಿಎಸ್ ಶಿವರುದ್ರಪ್ಪ ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕರು ಮತ್ತು ಸಂಪಾದಕರಾದ ಶ್ರೀನಿವಾಸ ಹಳಕಟ್ಟಿ ಮತ್ತು ಸಾಮಾಜಿಕ ಕಳಕಳಿಯೊಂದಿಗೆ ವಾಹಿನಿಯು ಮಾಧ್ಯಮ ಕ್ಷೇತ್ರಕ್ಕೆ ಹೊಸದೊಂದು ಮಾರ್ಗವನ್ನೇ ತೋರಿಸಿಕೊಟ್ಟಿದೆ. ಯಾರ ಮುಲಾಜಿಗೂ ಒಳಗಾಗದೆ, ಯಾರ ಹಂಗಿನಲ್ಲೂ ಇಲ್ಲದೆ ಸುದ್ದಿಯನ್ನ ಸುದ್ದಿಯಾಗಿ, ಸ್ವತಂತ್ರ ಮಾಧ್ಯಮವಾಗಿ, ಪತ್ರಿಕೋದ್ಯಮದ ಧ್ಯೇಯದೊಂದಿಗೆ ಇತರರಿಗೂ ಮಾದರಿಯಾಗುವಂತೆ ಸಾಗುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ಇಷ್ಟು ವರ್ಷ ಕನ್ನಡಿಗರಾದ ನೀವು ನಮ್ಮನ್ನ ಪ್ರೋತ್ಸಾಹಿಸಿದ್ದೀರಿ. ಬೆನ್ನು ತಟ್ಟಿ ಮುನ್ನಡೆಯಲು ಕಾರಣಕರ್ತರಾದ ನಿಮಗೆ RajNews ವ್ಯವಸ್ಥಾಪಕ ಮಂಡಳಿ ಹಾಗೂ ಸಿಬ್ಬಂದಿ ವತಿಯಿಂದ ಅನಂತ ಧನ್ಯವಾದಗಳು. Raj News Kannada, ಇದು ಕನ್ನಡಿಗರ ಧ್ವನಿ.
ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ, ನಿಮ್ಮ ಹಾರೈಕೆಯೇ ನಮ್ಮ ಬಲ. ಸಾರ್ಥಕ ಪ್ರಯಾಣದ ಅದ್ಭುತ ಕ್ಷಣಕ್ಕೆ ಇಲ್ಲಿವೆ ನೋಡಿ ಕೆಲವು ಸಾಕ್ಷಿ.
ನೋಡಿ ಕಣ್ ಸಾರ್ಥಕ, ಕೇಳಿ ಕಿವಿ ಸಾರ್ಥಕ, ಸೋಂಕಿ ಮೈ ಸಾರ್ಥಕ, ಅಪ್ಪಿ ಬಾಳ್ ಸಾರ್ಥಕ ಎಂಬ ರಾಷ್ಟ್ರಕವಿ ಕುವೆಂಪು ಅವರ ಕವಿವಾಣಿಯಂತೆ ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಜೊತೆಗಿನ ಕನ್ನಡಿಗರ ಈ ನವಿರಾದ ಸಂಬಂಧವನ್ನ ತೋರ್ಪಡಿಸಲು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಣ್ಣಪ್ಪನವರ ಈ ಸಾಲುಗಳೇ ಸಾಕ್ಷಿ. ಸತತ ಮೂರು ವರ್ಷ ಸಾರ್ಥಕದ ಸಂಭ್ರಮ, ಸಡಗರದ ಜೊತೆಗೆ ಸುಗ್ಗಿಯ ವಾತಾವರಣ, ಸವಾಲು ಸಾಮ್ರಾಜ್ಯದಲ್ಲಿ ಎಲ್ಲವನ್ನ ಮೆಟ್ಟಿ ನಿಂತ ಗಟ್ಟಿತನ. ಕನ್ನಡದ ಮೇರು ನಟ, ಕನ್ನಡಿಗರ ಹೃದಯ ಸಾಮ್ರಾಟ ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ ಅಭಿಮಾನಿಗಳೇ ದೇವರು ಎಂಬ ಮಾತಿಗೆ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಹೇಳುವುದಾದ್ರೆ ವೀಕ್ಷಕರೇ ನಮಗೆ ದೇವರು. ಹೀಗಂತ ಹೇಳಿದ್ರೆ ಮಿಗಿಲಾಗದು. ಪೈಪೋಟಿಯ ಈ ಯುಗದಲ್ಲಿ ಈಜಿ ದಡ ಸೇರಬೇಕು ಅಂದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಾರೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನಾವು ತಲುಪಬೇಕು, ಧ್ವನಿ ಇಲ್ಲದವರ ಧ್ವನಿಯಾಗಬೇಕು, ವಂಚಿತರಿಗೆ ಆಸರೆಯಾಗಬೇಕು, ನ್ಯಾಯದ ಪರವಾಗಿ ನಿಲ್ಲಬೇಕು, ಸುದ್ದಿಯನ್ನ ಸುದ್ದಿಯಾಗಿ ಕೊಡಬೇಕು, ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕು, ಭಯ ನಿರ್ಭೀತಿಯಿಂದ ಪ್ರಶ್ನೆಗಳನ್ನ ಕೇಳಬೇಕು. ಇದೇ ನಮ್ಮ ಗುರಿ, ಇದೇ ನಮ್ಮ ಧ್ಯೇಯ. ನಮ್ಮ ಗುರಿಗೆ ಬೆನ್ನೆಲುಬಾಗಿ ಗುರುವಾಗಿ ಸದಾ ನಮ್ಮ ಹಿಂದೆ ನಿಂತಿರುವ ನೀವೇ ನಮಗೆ ಪ್ರೇರಕ ಶಕ್ತಿ. ಸುದ್ದಿ ಮನೆಯಂದ್ರೇನೆ ಹಾಗೆ ಸದಾ ಬ್ಯುಸಿ, ಅದರಲ್ಲೂ ಜವಾಬ್ದಾರಿಯುತ ಮಾಧ್ಯಮವಾಗಿ ಸಮಾಜದ ಹಿತ ಕಾಯುವ ಹೊಣೆಗಾರಿಕೆ ನಮ್ಮ ಹೆಗಲ ಮೇಲೆ ಇದ್ದೇ ಇರುತ್ತೆ. ಒತ್ತಡಗಳನ್ನ ಮೀರಿ ನಿಮ್ಮ ನಿರೀಕ್ಷೆಯೂ ಹುಸಿಯಾಗದಂತೆ ಕಾರ್ಯನಿರ್ವಹಿಸಬೇಕಾದ ದೊಡ್ಡ ಭಾರ ನಮ್ಮ ಮೇಲಿರುತ್ತೆ. ಎಲ್ಲವನ್ನ ಮೀರಿ ಸಮಾಜದ ಸ್ವಾಸ್ಥ್ಯ ಕೆಡದಂತೆ ಸುದ್ದಿಯನ್ನ ವೈಭವೀಕರಿಸದೆ ನಿಮ್ಮ ಮುಂದೆ ಇಟ್ಟಿದೆ ನಾವು ಮಾಡಿದ ಸಾಧನೆ.
ಈ ಸಾಧನೆಯಲ್ಲಿ ಜವಾಬ್ದಾರಿ ಮೆರೆಯದ ನಾವು ನಂಬರ್ಗಳ ಹಿಂದೆ ಓಡುವ ಮಾಧ್ಯಮಗಳ ಮಧ್ಯೆ ನಂಬರನ್ನೇ ಪಕ್ಕಕ್ಕಿಟ್ಟು ಜವಾಬ್ದಾರಿಯನ್ನೇ ಮುಂದಿಟ್ಟ ನಾವು ಈ ತಪ್ಪುಗಳನ್ನ ಮಾಡಿಲ್ಲ, ಮುಂದೆಯೂ ಮಾಡಲ್ಲ ಎಂಬ ಅಚಲವಾದ ನಂಬಿಕೆ, ವಿಶ್ವಾಸ ನಮ್ಮ ಸಂಪಾದಕೀಯ ಮಂಡಳಿಯದ್ದು. ನಾವು ಈ ತಪ್ಪು ಮಾಡಿಲ್ಲ, ಸುದ್ದಿಯನ್ನ ವೈಭವೀಕರಿಸಿಲ್ಲ, ವಿಜೃಂಭಿಸಿಲ್ಲ, ಕೋಮುವಾದ ಬಿತ್ತಲಿಲ್ಲ, ಸಂಘರ್ಷಕ್ಕೆ ಕಾರಣವಾಗಿಲ್ಲ, ಆಮಿಷಗಳಿಗೆ ಬಲಿಯಾಗಲಿಲ್ಲ, ಸತ್ಯ ಮರೆಮಾಚಿಲ್ಲ, ಟಿಆರ್ಪಿಗಾಗಿ ಸಭ್ಯತೆ ಮೀರಿಲ್ಲ, ಅನ್ಯ ಮಾರ್ಗ ಹಿಡಿಯಲಿಲ್ಲ, ಜನರಲ್ಲಿ ಮೌಢ್ಯತೆ ಬಿತ್ತಲಿಲ್ಲ, ಭೀತಿ ಹುಟ್ಟಿಸಲಿಲ್ಲ, ಪತ್ರಿಕೋದ್ಯಮದ ಧ್ಯೇಯಗಳಿಗೆ ಅಪಚಾರ ಮಾಡಲಿಲ್ಲ, ದುಡ್ಡಿಗಾಗಿ ಸುದ್ದಿಗಳನ್ನ ಮಾರಾಟ ಮಾಡಿಕೊಂಡಿಲ್ಲ. ಹೀಗೆ ಬೆಳೆಯುತ್ತಲೇ ಹೋಗುತ್ತವೆ ನಾವು ಮಾಡಿರದ ತಪ್ಪುಗಳ ಪಟ್ಟಿ. ಮುಂದೆಯೂ ನಾವು ಈ ತಪ್ಪುಗಳನ್ನ ಮಾಡುವುದಿಲ್ಲ ಅನ್ನೋದು ಸೂರ್ಯ ಚಂದ್ರರಷ್ಟೇ ಸತ್ಯ. ಸದಾ ನಿಮ್ಮೊಂದಿಗೆ ನಿಮ್ಮ ಪರವಾಗಿ ನಿಲ್ಲಲು ಶಿವಶ್ರೀ ಮೀಡಿಯಾ ಸಂಪಾದಕೀಯ ಮಂಡಳಿಯ ಮಾರ್ಗದರ್ಶನ, ಸಮಸ್ತ ಸಿಬ್ಬಂದಿ ವರ್ಗದ ಪರಿಶ್ರಮಕ್ಕೆ ಪಾರವೇ ಇಲ್ಲ. ಎಲ್ಲೆ ಮೀರಿದ ಶ್ರಮದ ಪ್ರತೀಕವೇ RajNews ಮತ್ತು Raj Music Kannada ವಾಹಿನಿಗಳ ಯಶಸ್ಸಿನ ಗುಟ್ಟು. ನಿಮ್ಮ ಪ್ರೇರಕ ಶಕ್ತಿ ಸದಾ ನಮ್ಮೊಂದಿಗಿರಲಿ. ನಿಮ್ಮ ಶಕ್ತಿಯೇ ನಮಗೆ ಎನರ್ಜಿ ಟಾನಿಕ್. ನಿಮ್ಮ ಪ್ರೋತ್ಸಾಹವೇ ನಮ್ಮ ಚಿಲುಮೆಗೂ ಕಾರಣ.
ಈ ಬದುಕು ಶೂನ್ಯ ಶೂನ್ಯ. ಕವಿ ನಿಂತು ಸಾರಿದನು, ಓ ಇದಲ್ಲ ಶೂನ್ಯ. ಜನ್ಮ ಜನ್ಮದಿ ಸವಿಯೇ ನಾ ಎಷ್ಟು ಧನ್ಯ. ಹೀಗೆನ್ನುವ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಕವನದಂತೆ ನಿಮ್ಮ ಆಸರಿಯನ್ನ ಪಡೆದ ನಾವೇ ಧನ್ಯ. Shivashree media private limited, Raj news Kannada, ಕನ್ನಡಿಗರ ಧ್ವನಿ.